ನಮಸ್ಕಾರ, ಸುಲೋಚನಾ ಭಟ್ ಅಂತ ನಾನು. Central Ayurveda Research Institute, Central Council for Research in Ayurvedic Sciences, Ministry of AYUSH, Government of India the ಅಡಿಯಲ್ಲಿರುವ ಸಂಸ್ಥೆ Bengaluru ಲ್ಲಿ ಕಾರ್ಯನಿರ್ವಹಿಸ್ತಿದೆ. ಅದರ ಮುಖ್ಯಸ್ಥೆಯಾಗಿದ್ದೇನೆ. ಇದೊಂದು ಸರ್ಕಾರಿ ಆಯುರ್ವೇದ ಆಸ್ಪತ್ರೆ ಹಾಗೂ ಸಂಶೋಧನಾ ಸಂಸ್ಥೆಯಾಗಿದೆ. ಇಲ್ಲಿರುವ ನುರಿತ ತಂಡ ಸಂಶೋಧನೆಗಳನ್ನು ನಡೆಸುವುದರ ಜೊತೆ ಜೊತೆಗೆ ಆರೋಗ್ಯ ಸೇವೆಗಳನ್ನು ಒದಗಿಸುತ್ತದೆ. ಇಲ್ಲಿ ನುರಿತ ವೈದ್ಯರಿಂದ ತಪಾಸಣೆ, ಆಯುರ್ವೇದ ಔಷಧ, ಯೋಗ, ಲ್ಯಾಬೋರೇಟರಿ ಸರ್ವಿಸಸ್, ಪಂಚಕರ್ಮ, ಮರ್ಮ, ಜೀವನ ಶೈಲಿ ಮತ್ತು ಆಹಾರಗಳ ಬಗ್ಗೆ ಸಲಹೆಯನ್ನು ನಾವು ಕೊಡ್ತೇವೆ. ಇದು ಸರ್ಕಾರಿ ಆಸ್ಪತ್ರೆ ಆಗಿರುವುದರಿಂದ ಇದರಲ್ಲಿ ತುಂಬ ಕಡಿಮೆ ವೆಚ್ಚ ಇದೆ. ಬಿ ಪಿ ಎಲ್ ಕಾರ್ಡ್ ಇರುವವರಿಗೆ ಎಲ್ಲ ಸೇವೆಗಳು ನಿಃಶುಲ್ಕ. ಸೀನಿಯರ್ ಸಿಟಿಸನ್ಸ್ ಅರುವತ್ತು ವರ್ಷದ ಮೇಲಿರುವವರಿಗೆ ಅರುವತ್ತು ಪರ್ಸೆಂಟ್ ರಿಯಾಯಿತಿ ಇದೆ. ಬೇರೆಯವರಿಗೆ ತುಂಬ ಕಡಿಮೆ ದರದಲ್ಲಿ ಈ ಎಲ್ಲ ಸೇವೆಗಳನ್ನು ನಾವು ಒದಗಿಸುತ್ತೇವೆ. ಆರೋಗ್ಯ ಸೇವೆಯ ಹೊರತಾಗಿ ನಾವು ಬೇರೆ ಬೇರೆ ರೋಗಗಳಲ್ಲಿ ಸಂಶೋಧನೆಗಳನ್ನು ಮಾಡ್ತೀವಿ. ಅದರಲ್ಲಿ ರೋಗಗಳ ತಡೆಗಟ್ಟುವಿಕೆ, ಮಧುಮೇಹ, ಬೊಜ್ಜು, ಡಿಸ್ಲಿಪಿಡಿಮಿಯಾ ಅಂತ ಹೇಳ್ತೀವಿ, ಕೊಲೆಸ್ಟ್ರಾಲ್ ಅಂತೂ ಕೆಲವರು ಕರೀತಾರೆ, ಥೈರಾಯ್ಡ್ ಸಮಸ್ಯೆ, ನರಗಳ ಸಮಸ್ಯೆ, ಆಹಾರ ಪದ್ಧತಿ, ಸಾಂಪ್ರದಾಯಿಕ ಅಡುಗೆ, ಇವುಗಳ ಬಗ್ಗೂ ನಾವು ಸಂಶೋಧನೆಗಳನ್ನು ಮಾಡ್ತೀವಿ. ಇದಲ್ಲದೆ ನಾವು ಮನೆ ಮನೆಗೆ ಆರೋಗ್ಯ ಸೇವೆಗಳನ್ನು ತಗೊಂಡು ಹೋಗ್ತೀವಿ. ನಮ್ಮ ಹತ್ರ ಅದಕ್ಕೆ ಪ್ರಯಾಣದ ವ್ಯವಸ್ಥೆ ಇದೆ. ಅಲ್ಲಿ ಹೋಗಿ ಚಿಕ್ಕ ಪುಟ್ಟ ರಕ್ತದ ಪರೀಕ್ಷೆ ಮಾಡೋದು, ವೈದ್ಯರು ಹೋಗ್ತಾರೆ, ವೈದ್ಯರ ಜೊತೆ ಸಮಾಲೋಚನೆ, ಔಷಧಿಗಳನ್ನು ನಾವು ತಗೊಂಡು ಹೋಗಿ ಫ್ರೀಯಾಗಿ ನಿಃಶುಲ್ಕವಾಗಿ ಜನರಿಗೆ ಹಂಚ್ತೀವಿ.
ಈ ರೀತಿಯ ಕಾರ್ಯಕ್ರಮಗಳು ಇವೆ. ಅದರಲ್ಲಿ ಕೋವಿಡ್ ನೈನ್ಟೀನ್ ಸಮಯದಲ್ಲೂ ಕೂಡ ನಾವು ಜನಜಾಗೃತಿ ಮೂಡಿಸೋದಾಗಲಿ, ಅದಕ್ಕೆ ಪ್ರಿವೆಂಟಿವ್ ಮೆಡಿಸಿನ್ಸ್, ತಡೆಗಟ್ಟುವಿಕೆ ಬಗ್ಗಾಗಿ ಕೆಲವು ಮೆಡಿಸಿನ್ಸು ಅಥವಾ ಮನೆ ಮದ್ದುಗಳನ್ನು ಕೊಡೋದಾಗಲಿ, ಅಥವಾ ಯಾರಿಗೆ ಕೊರೋನಾ ಆಗಿದೆಯೋ ಅವರಿಗೆ ಚಿಕಿತ್ಸೆ ಕೊಡೋದಾಗಲಿ, ಈ ಥರ ಕಾರ್ಯಗಳನ್ನು ಮಾಡಿದ್ದೀವಿ. ಎರಡು ಲಕ್ಷಕ್ಕಿಂತ ಹೆಚ್ಚು ಜನರಿಗೆ ನಾವು ಇದರ ಉಪಯೋಗವನ್ನು ಒದಗಿಸ್ಕೊಟ್ಟಿದ್ದೀವಿ. ಈ ಸಂಸ್ಥೆಯನ್ನು ಮಧುಮೇಹದ ಉತ್ಕೃಷ್ಟ ಕೇಂದ್ರ ಎಂದು ಭಾರತ ಸರ್ಕಾರ ಪರಿಗಣಿಸಿದೆ. ಹೀಗಾಗಿ ಮಧುಮೇಹಕ್ಕೆ ಸಂಬಂಧಪಟ್ಟ ಎಲ್ಲ ಸೇವೆಗಳನ್ನು ಇಲ್ಲಿ ಉಚಿತವಾಗಿ ಜನರಿಗೆ ಒದಗಿಸಿಕೊಡಲಾಗುವುದು. ವಿದ್ಯಾರ್ಥಿಗಳ ಹಾಗೂ ಸಂಶೋಧಕರ ಅನುಕೂಲಕ್ಕಾಗಿ ಇಲ್ಲಿ ಗ್ರಂಥಾಲಯ ಇದೆ, ಹರ್ಬೇರಿಯಂ ಇದೆ ಹಾಗೂ ಮ್ಯೂಸಿಯಂ ಇದೆ. ಡ್ರಗ್ ಟೆಸ್ಟಿಂಗ್ ಲ್ಯಾಬೊರೇಟ್ರಿ ನಮ್ಮ ಉಪಯೋಗಕ್ಕಲ್ಲದೆ ನಾವು ಬೇರೆ ಬೇರೆಯವರು ಹೊರಗಿನಿಂದ ಯಾರಾದರೂ ಟೆಸ್ಟ್ ಮಾಡಿಸ್ಬೇಕು ಅಂದರೂ ಕೂಡ ಅವರಿಗೆ ಕಡಿಮೆ ಶುಲ್ಕದಲ್ಲಿ ಈ ಸೇವೆಗಳನ್ನು ಒದಗಿಸ್ತೇವೆ. ನಮ್ಮಲ್ಲಿ ಔಷಧೀಯ ಸಸ್ಯದ ನರ್ಸರಿ ಇದೆ. ಇದರಲ್ಲಿ ಬೇರೆ ಬೇರೆ ರೀತಿಯ ಉಪಯೋಗಕಾರಿ ಸಸ್ಯಗಳ ಸಸ್ಯಗಳನ್ನು ನಾವು ಬೆಳೆಸಿದ್ದೇವೆ. ಅದನ್ನು ಬಂದು ಜನ ನೋಡಿ ಅದರ ಬಗ್ಗೆ ಮಾಹಿತಿ ತಿಳ್ಕೊಂಡು ಅವ್ರ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡು ಒಳ್ಳೆಯ ಆರೋಗ್ಯವನ್ನು ಪಡೆಯಬಹುದು. ಅದಲ್ಲದೆ ನಾವು ಕೆಲವು ಸಸ್ಯಗಳನ್ನು ಉಚಿತವಾಗಿ ಜನಕ್ಕೂ ಕೊಡ್ತೀವಿ. ಅದನ್ನು ಅವರು ಅವ್ರ ಮನೆಯಲ್ಲಿ ಅಥವಾ ಅಕ್ಕಪಕ್ಕದ ಪಾರ್ಕ್ಗಳಲ್ಲಿ ಅಥವಾ ಶಾಲೆಗಳಲ್ಲಿ ಅಥವಾ ಯಾವುದೇ ಸರ್ಕಾರಿ ಜಾಗೆ ಇತ್ಯಾದಿ ಖಾಲಿ ಇರುವ ಜಾಗೆಗಳಲ್ಲಿ ಅದನ್ನು ನೆಟ್ಟು ಅದರ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸ್ಬೋದು ಮತ್ತು ಅದನ್ನು ನಮ್ಮ ಆರೋಗ್ಯದ ಸಮಸ್ಯೆಗಳಿಗಾಗಿ ಉಪಯೋಗಿಸ್ಕೊಳ್ಳಲೂಬಹುದು. ಇಷ್ಟೆಲ್ಲ ಸೇವೆಗಳು ನಮ್ಮ ಸಂಸ್ಥೆಗಳಲ್ಲಿ ಲಭ್ಯವಾಗಿವೆ. ಅವುಗಳ ಉಪಯೋಗವನ್ನು ಸಾರ್ವಜನಿಕರು ತೆಗೆದುಕೊಂಡು ಒಳ್ಳೆಯ ಆರೋಗ್ಯವನ್ನು ಪಡೆದುಕೊಳ್ಳಿ ಅನ್ನೋದು ನಮ್ಮೆಲ್ಲರ ಆಶಯ. ಧನ್ಯವಾದ.